ಜಯ ಗುರು ಬಸವೇಶಂ, ಸದ್ಗುರು ಸಂಗನ ಬಸವೇಶಂ, ಕೊಟ್ಟೂರೇಶ್ವರ ನೀನೇ ಎಂದು ನಂಬಿದ.
ಮೆಂಬರ್ ಅವ್ರು ಎಲ್ಲರೂ ಮುಂದೆ ಮೆಂಬರ್ಗಳೆಲ್ಲ ಹೋಗ್ರಿ.
ಇಲ್ಲಿ ರಕ್ಕಸಗಿಯಲ್ಲಿ ಒಂದು ಪ್ರೊಟೆಕ್ಷನ್ ವಾಲ್ಗೆ ಇಂದು ಭೂಮಿ ಪೂಜೆ ನೆರವೇರಿಸಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ನಮ್ಮ ಇಲಾಖೆಯಿಂದ ಕೋರ್ತಾ, ವೇದಿಕೆ ಅಲಂಕರಿಸಿದ ಎಲ್ಲ ಮಹನೀಯರಿಗೂ ಮತ್ತು ಈ ಅಧಿಕಾರಿಗಳಿಗೂ ಮತ್ತು ಗುರು ಹಿರಿಯರಿಗೂ ಮತ್ತು ಈ ಪ್ರೆಸ್ನವ್ರಿಗೂ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಈ ಕಾಮಗಾರಿಯನ್ನು SDMF ಹೆಡ್ನಲ್ಲಿ ಇದನ್ನು ಆಯ್ದುಕೊಳ್ಳಲಾಗಿತ್ತು. ಈ ಯೋಜನೆಯನ್ನು ಸಾಹೇಬರು 2 ವರ್ಷ ಹಿಂದೆಯೇ ನನಗೆ ಹೇಳಿದ್ರು, ಇದನ್ನು ಒಂದು ಪ್ರೊಡಕ್ಷನ್ ವರ್ಕ್ ಮಾಡಿಕೊಡ್ಬೇಕು ಪ್ರಕಾಶ್ ಅಂತ ಹೇಳಿ. ಆ ಒಂದು ಅವಕಾಶನ ಮೊನ್ನೆ ನಾವು ಜಿಲ್ಲಾಡಳಿತದಿಂದ ಈ ಒಂದು ಯೋಜನೆ ತಗೊಳ್ರಿ ಅಂತ ಹೇಳಿ ನಮ್ಮನ್ನು ಕೋರಿದಾಗ ನಾವು ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಅವರು ಅದನ್ನು ಒಪ್ಕೊಂಡು, ಅವ್ರು ಒಪ್ಪಿ ನಮಗೆ ಈ ಕೆಲಸವನ್ನು ನಮ್ಮ ಇಲಾಖೆಗೆ ವಹಿಸಿಕೊಟ್ರು. ನಾನು ಅವ್ರಿಗೆ ತುಂಬ ಆಭಾರಿಯಾಗಿದ್ದೀನಿ. ಈ ಕಾಮಗಾರಿನ ತುಂಬ ಹಿಂದೆ ಮಾಡಬೇಕಾಗಿದ್ದನ್ನು ಈಗ ಅವಕಾಶ ಸಿಕ್ಕಿದ್ದೆ, ಈಗ ಮಾಡಿಕೊಡು ಅಂತಂದ್ರು, ಮಾಡಿದ್ದೀವಿ. ಇಂದು ಸರ್ ಬಂದು ಈ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿರ್ತಾರೆ. ಈ ಕಾಮಗಾರಿ ವಿವರ ಇಷ್ಟೇ. ಈ ಲೆಫ್ಟ್ ಸೈಡ್ನಲ್ಲಿ ಈ ಬ್ರಿಡ್ಜ್ನಿಂದ ಈ ಕಡೆ ಬಲಗಡೆ ಭಾಗದಲ್ಲಿ ಏನದ ಒಂದು ಪ್ರೊಡಕ್ಷನ್ ವಾಲ್ ಅವಶ್ಯಕತೆ ಇತ್ತು. ಯಾಕಂದರೆ ಮಳೆ ಬಂದಾಗ, ತುಂಬ ಮಳೆ ಬಂದಾಗ ಒಳಗಡೆ ನೀರು ಹೋಗುತ್ತೆ ಅನ್ನೋದು ಒಂದು ಇಲ್ಲಿ ಕೋರಿಕೆ ಇತ್ತು. ಆ ಕೋರಿಕೆಯಂತೆ ಸಾಹೇಬರು ಇದು ಈಡೇರಿಸಿದ್ದಾರೆ. ಆ ಕಾಮಗಾರಿಯಲ್ಲಿ ನಾವೇನದ 125 ಮೀಟ್ರು ಕಾಂಕ್ರೀಟ್ ವಾಲನ್ನು ಮತ್ತು ಎಂಬ್ಯಾಕ್ಮೆಂಟು, ಅದ್ರ ಜೊತೆಗೆ ಪಿಚ್ಚಿಂಗನ್ನು ಅಳವಡಿಸಿಕೊಂಡು ಇಂದು ಟೆಂಡರ್ ಮಾಡಿ ವಹಿಸಿಕೊಳ್ಳಲಾಗಿದೆ. ಇದನ್ನು ಬರುವ 2 ತಿಂಗಳಲ್ಲಿ ಈ ಮಳೆಗಾಲ ಮುಗಿಯುವ ಮುಂಚೆನೆ ನಾವೇನದ ಈ ಕಾಮಗಾರಿ ಮುಗಿಸ್ಕೊಡ್ತೀವಿ ಅಂತ ಈ ಮೂಲಕ
ಇಲಾಖೆ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಸುಮಾರು 68 ಲಕ್ಷ ರೂಪಾಯಿಗಳ ಒಂದು ಏನು ವಾಲನ್ನ ಕಟ್ತಾ ಇದ್ದಾರೆ. ಅಂದ್ರೆ ಅಭಿವೃದ್ಧಿ ಕಾರ್ಯಗಳಿಗೆ ಹೆಸರುವಾಸಿ ಆಗಿದವ್ರು ಯಾರಪ್ಪ ಅಂದ್ರೆ ವಿಜಯಾನಂದ ಕಾಶಪ್ಪನವ್ರು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ನಮ್ಮೂರು ಸಣ್ಣ ಊರಾದ್ರೂ ಕೂಡ ಈ ಊರಿಗೆ ನೀರು ಮಳೆ ಆದ್ರೆ ಊರೊಳಗೆ ನೀರು ಬರ್ತೈತೆ ಅಂತಕ್ಕಂಥದ್ದನ್ನು ಮನಗಂಡು ಇವತ್ತ ಒಂದು ವಾಲನ್ನ ಏನು ಗೋಡೆಯನ್ನ ತಡೆಗೋಡೆಯನ್ನ ನಿರ್ಮಾಣ ಮಾಡೋದಿರ್ಬೋದು. ಅದರ ಜೊತೆಗೆ ಒಂದು ವಿಷಯವನ್ನ ತಮಗ ಪ್ರಸ್ತಾಪ ಮಾಡ್ತೀವಿ. ಸುಮಾರು ನಮ್ಮ 2018ರೊಳಗೆ 9 ಜನ ನಮ್ಮ ಊರಿನ ರೈತರು ಏನು ಗಾಡಿ ಆಕ್ಸಿಡೆಂಟ್ ಒಳಗೆ ತೀರ್ಕೊಂಡಿದ್ರು. ಆ ತೀರ್ಕೊಂಡಂತ ರೈತರಿಗೆ ಹಿಂದಿನ ಶಾಸಕರು ಪರಿಹಾರವನ್ನ ಘೋಷಣೆ ಮಾಡ್ರಿ ಅಂತೇಳಿ ಅವ್ರ ಮನೆಗೆ ಹೋದ್ರ ಅದಾಗ ಅವಾಗ ಮುಗಿದಾಗೈತಿ, ಬರೋದಿಲ್ಲ ಅಂತ ಒಂದು ನಮ್ಮ ಊರಿನ ಹಿರಿಯರಿಗೆ ಹೇಳಿ ಕಳಿಸಿದ್ರು ದೊಡ್ಡನಗೌಡ ಪಾಟೀಲ್ ಅವರು. ಇವತ್ತ 2018 ಮುಗಿದು ಈಗ ಎಷ್ಟು 2025ರೊಳಗದ್ವಿ ನಾವು. ಸುಮಾರು 7ರಿಂದ 8 ವರ್ಷ ಮುಗಿದು ಹೋಗೈತಪ್ಪ ಅಂತ ಎಲ್ಲಾರು ವಿಚಾರ ಮಾಡಿ ಕೈ ಬಿಟ್ಟಿದ್ವಿ. ನಮ್ಮ ಈಶ್ವರ ಅಜ್ಜಾರಂಕರು ಇಲ್ಲಿ ಊರಿಗೆ ಬರ್ಬೇಕಾದ್ರೆ ಸಾಹೇಬ್ರು ಮೊದಲು ಅದ ವಿಚಾರ ಬರೋದು, ಏನಪ್ಪ 8 ಮಂದಿದು ಪರಿಹಾರ ನಿಧಿ ಕೊಡ್ಬೇಕಲ್ಲ ಅನ್ನುವಂಥದ್ದು. ಹಳ್ಳೆ ಮಳ್ಳೆ ನಮ್ಮ ಸಾಹೇಬ್ರು ಅವ್ರಿಗೆ ಭಾಳ ಜೀವ ತಿಂತಿದ್ರು ಸಾಹೇಬ್ರಿಗೆ. ಏನು 8 ಜನಕ್ಕೆ ಜಮಾ ಆಗೈತ್ರಿ ಸಾಹೇಬ್ರು, ಒಬ್ಬರಿಗೆ ಅದೊಂದು ಸ್ವಲ್ಪ ನಾಮಿನಿ ಪ್ರಾಬ್ಲಮ್ ಆಗೈತಿ. ಅದು ಒಂದರ ಸಲಾಗ 8 ಮಂದಿಗೆ ಏನು 2018ರೊಳಗೆ ಘೋಷಣೆ ಮಾಡಿದಂಥ ಹಣ ಇವತ್ತು ನಮ್ಮ ಮಾನ್ಯ ಶಾಸಕರು ಮತ್ತೆ ಹೊಳ್ಳಿ ಶಾಸಕರಾದ ಮೇಲೆ ಅದನ್ನು ಕಾಳಜಿ ತಗೊಂಡು, ರೈತರ ಬಗ್ಗೆ ಕಾಳಜಿ ತಗೊಂಡು ಮರಳಿ ಇವತ್ತ ಏನು 1-1 ಲಕ್ಷ ರೂಪಾಯಿ ಎಲ್ಲರ ಖಾತೆಗೆ ಜಮಾ ಮಾಡ್ಸ್ಯಾರ. ಚೆಕ್ ಕೊಡೋದು ಬದಲಿ ಬೇಡ, ಡೈರೆಕ್ಟ್ ನೇರವಾಗಿ ರೈತರ ಖಾತೆಗೆ ಜಮಾ ಆಗಲಿ ಅಂತೇಳಿ ಅವ್ರ ನಾಮಿನಿಗೆ 1-1 ಲಕ್ಷ ರೂಪಾಯಿ ಜಮಾ ಆಗ್ಯಾವು. ಒಬ್ಬರದಷ್ಟ ಒಂದು ಪ್ರಾಬ್ಲಮ್ ಆಗೈತಿ, ಅದನ್ನು ಕೂಡ ಒಂದು ಲೆಟರ್ ಹಚ್ಚಿ ಕಳ್ಸ್ರಿ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ. ಸಾಹೇಬರಿಗೆ ಗಮನಕ್ಕೆ ತಗೊಂಬಂದು ಆ ಲೆಟರ್ ಹಚ್ಚಿ ಕಳ್ಸಿದ್ರೆ ಅದು ಕೂಡ ಜಮಾ ಆಗುತ್ತೆ. ಅದರ ಜೊತೆಗೆ ನಮ್ಮ ಎರಡು ಕೇರಿಗೆ ಒಂದ್ ಕಡೆ 5 ಲಕ್ಷ ರೂಪಾಯಿ ಸಮುದಾಯ ಭವನಕ್ಕೆ ಮತ್ತು ಈಚೆ ಕಡೆ ಕೇರಿಗೆ 5 ಲಕ್ಷ ರೂಪಾಯಿ ಧಾರ್ಮಿಕ ದತ್ತಿ ಇಲಾಖೆ ಒಳಗೆ ಹಾಕಿ ಸರ್. ಅದನ್ನ ಅದು ಒಂದು ಪೆಂಡಿಂಗ್ ಐತಿ ಸರ್. ಅದು ಧಾರ್ಮಿಕ ದತ್ತಿ ಇಲಾಖೆ ತಮಗೆ ಕೊಟ್ಟಿದ್ದೆ ನಾನು. ಈಚೆ ಕಡೆ ಚಲವಾದಿ ಕೇರಿ ಒಳಗೆ ಅದೊಂದು ಪೆಂಡಿಂಗ್ ಆಗೈತಿ. ಅವರು ಹೊಳ್ಳೆ ಮೇಲೆ ನಮ್ಮನ್ನು ಕೇಳ್ತಾ ಇದ್ದಾರೆ ಸರ್. ಅದೊಂದು ತಾವು ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೀನಿ. ಅದರ ಜೊತೆಗೆ ನಮ್ಮ ಅಂಬಿಗ ಸಮುದಾಯ ಭವನ ಅದು ನಾವು ಇಲೆಕ್ಷನ್ ಮುಂಚಿತವಾಗಿ ಇದೇ ವೇದಿಕೆ ಮೇಲೆ ನಾವು ಅವ್ರಿಗೆ ಮಾತು ಕೊಟ್ಟಿದ್ವಿ. ನಾವು ಏನೂ ಕೇಳಂಗಿಲ್ಲ ಸರ, ನಮಗೆ ಇದೊಂದು ಸಮುದಾಯ ಭವನ ಮಾಡಿಕೊಡ್ರಿ ಅಂತ ಅವರೆಲ್ಲ ಸಮಾಜದವ್ರು ಸುಮಾರು 320 ಓಟುಗಳು ನಮ್ಮವರು ಸಮಾಜದವು. ಅವರೆಲ್ಲ ಬೇರೆ ಕಡೆ ಒಂದು ಪಕ್ಷದೊಳಗಿದ್ರು ಸರ್, ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ರು, ಈ ಓಣ್ಯಾಗ ಬರ್ತಿದ್ದಿಲ್ಲ ನಾವು. ಅಂತ ಒಂದು ವ್ಯವಸ್ಥೆ ಒಳಗೆ ಈಗ ಸುಮಾರು ಎಲ್ಲ ಇಡೀ ಸಮಾಜನ ಈ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದ್ರಿಂದ ಅವರು ಕೇಳಿದ್ ಒಂದೇ ಒಂದು ಬೇಡಿಕೆ ಸಾಹೇಬ್ರ, ಈ ಸಮುದಾಯ ಭವನ ತಮ್ಮ ಎದುರಿಗೆ ಕಾಣಕತ್ತಲ್ಲ, ಇದು ಅರ್ಧ ಆಗಿ ನಿಂತೈತಿ, ಅದನ್ನ ಸಂಪೂರ್ಣ ಮುಗಿಸ್ಬೇಕಂತೇಳಿ ಒಂದು ಮನವಿ ಪತ್ರವನ್ನ ತಮ್ಮ ಎಲ್ಲರೂ ಹಿರಿಯರು ಕೊಡಾಕತ್ತಾರ, ಅದನ್ನ ಮುಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಿಮ್ಮಿಂದ ನಮ್ಮ ಊರೊಳಗೆ ಆಗಿದಾವು. ಸುಮಾರು SC colony ಸಮುದಾಯ ಭವನ ತಾವೇ ಕೊಟ್ಟಿತ್ತು, ಸುಮಾರು 12 ಲಕ್ಷ ರೂಪಾಯಿ ಹಾಕಿದ್ರೆ ಅದು ಕೂಡ ನಿರ್ಮಾಣ ಆಗಿ ಅವರು ಲಾಸ್ಟಿಗೆ ಉದ್ಘಾಟನೆ ಮಾಡೋರು ಓಡಾಡ್ರಿ. ಹಂಗ ಇನ್ನೂ ಬೇರೆ ಬೇರೆ ಯೋಜನೆಗಳಿರ್ಬೋದು, ಕಾರ್ಯಕ್ರಮಗಳನ್ನು ಹಾಕೊಂಡು ಇವತ್ತು ನಮ್ಮ ರಕ್ಷಿ ಗ್ರಾಮಕ್ಕ ಮಾರುತೇಶ್ವರ ದೇವಸ್ಥಾನ ಬದಲು ಕೂಡ ಸುಮಾರು 5 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಾರ. ಈಗ ಅದು ಕೆಲಸ ಪ್ರಾರಂಭ ಆಗುತ್ತೆ. ಅದು ಕೂಡ ಸಮುದಾಯ ಭವನ ಏನು ಮಾರುತೇಶ್ವರ ದೇವಸ್ಥಾನಕ್ಕೆ ಒಂದು ಸಮುದಾಯ ಭವನ ಇರಲಿ ಅಂತೇಳಿ 5 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ರ ಅದು ಕೂಡ ಕಾರ್ಯಾರಂಭ ಮಾಡಕ್ಕೆ ತಾವು ಸೂಚನೆ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ನಮ್ಮ ರಕ್ಕಸಗಿ ಗ್ರಾಮದ.
ಬಹುತೇಕ ನಾನು ಸಣ್ಣ ನೀರಾವರಿ ಇಲಾಖೆ ಏನು ಅಂದೇ, ಬಹುತೇಕ ನಾನು ಕೊಟ್ಟಿರುವಂಥ ಪತ್ರ, ಅಂದು ಕೊಟ್ಟಿರೋ ಪತ್ರ ಇವತ್ತಿಂದಲ್ಲ ಅದು. ಅವತ್ತೇ ನಾನು ಇಲಾಖೆಗೆ ಪತ್ರ ಬರೆದೆ, ಏನು ನಿಮ್ಮ ಹುಲಿನಾಳ ರಸ್ತೆ ಮಾಡಿ ಆ ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ನಾವು ಪ್ರಾರಂಭ ಮಾಡುವಾಗಲೇ ನಾನು ಪತ್ರ ಕೊಟ್ಟಿದ್ದೆ. ಬಹುತೇಕ ಅದು ಅನೇಕ ಕಾರಣದಿಂದ ಅದು ಮಂಜೂರಾತಿ ಆಗಿರಲಿಲ್ಲ. ಯಾಕಂದರೆ 2018ರಂದು ಹೇಳ್ತಾ ಇದ್ದೀನಿ ನಾನು, 17 18ರಂದು. ತದನಂತರ ಈಗ 25ರಾಗಿದ್ದೀವಿ. ಬಹುತೇಕ ಅದು ಬರಬೇಕಾಗಿತ್ತು. ಮತ್ತು ಅದು ನನಗೆ ನಮ್ಮ ಪ್ರಕಾಶ್ ನಾಯ್ಕ್ ಹೇಳಿದರು, ಇಲ್ಲ ಇಲ್ಲೊಂದು ತಡೆಗೋಡೆ ಅವಶ್ಯಕತೆ ಐತೆ ಅಂತ ನೀವು ಹೇಳಿದ್ರಿ, ಅದನ್ನು ಈ ಸಾರಿ ನೀವು ಅನುದಾನ ಕೊಡಿಸ್ರಿ ಅಂದಾಗ ನಾನು ನಮ್ಮ ಸಚಿವರಾದಂಥ ಸನ್ಮಾನ್ಯ ಬೋಸರಾಜ್ ಅವರಿಗೆ ವಿನಂತಿ ಮಾಡಿಕೊಂಡೆ, ಇಲ್ಲ ಇದೊಂದು ಭಾಳ ಅಗತ್ಯ ಐತಿ ಆ ಕೆಲಸ, ಯಾಕಂದರೆ ಅತಿವೃಷ್ಟಿಯಾಗಿ ಮಳೆ ಏನಾದರೂ ಆದರೆ ಭಾಳಷ್ಟು ಮನೆಗಳಿಗೆ ನೀರು ನುಗ್ಗುವಂಥ ಪರಿಸ್ಥಿತಿ ಇದೆ, ಅದಕ್ಕೆ ಅದನ್ನು ಕೊಡಲೇಬೇಕು ಅಂದಾಗ ನಮ್ಮ ಸಚಿವರು ಈಗಾಗಲೇ ಅದಕ್ಕೆ 68 ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಕಾಮಗಾರಿಯನ್ನು ಇವತ್ತು ನಿಮ್ಮ ಸಮ್ಮುಖ ಇವತ್ತು ನಾವು ಭೂಮಿ ಪೂಜೆಯನ್ನು ಭಾಳ ಸಂತೋಷದಿಂದ ನೆರವೇರಿಸಿದ್ವಿ ಅನ್ನೋ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತಾರೆ. ಅದರ ಜೊತೆಗೆ ಅವಶ್ಯಕತೆ ಆಗಿರುವಂಥ ಕೆಲಸ, ಯಾಕಂದರೆ ಇಂಥ ಗ್ರಾಮದಲ್ಲಿ ಅನೇಕ ಇವತ್ತು ಸಾರ್ವಜನಿಕರಿಗೆ ಅವಶ್ಯಕತೆ ಇರುವಂಥ ಕೆಲಸಗಳಿರ್ತಾವೆ. ಅದು ಸಮುದಾಯ ಭವನ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು. ಇವತ್ತು ಇವೆಲ್ಲ ಕೆಲಸಗಳನ್ನು ಇವತ್ತು ಒಬ್ಬ ಜನಪ್ರತಿನಿಧಿ ಆದಂಥವನು ಇವತ್ತು ಮಾಡುವಂಥದ್ದು ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತೇನು ನಾನು ಶಾಸಕನಾದೆ, ಈ ರಾಜ್ಯದಲ್ಲಿ ನಮ್ಮದೇ ಆದ ಸರ್ಕಾರ ಬಂತು. ಇವತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುತೇಕ ಇವತ್ತು ಏನು ನಾವು ಚುನಾವಣೆ ಪೂರ್ವದಲ್ಲಿ ನಾವು ಭರವಸೆಗಳನ್ನು, ಗ್ಯಾರಂಟಿಗಳನ್ನು, ಆಶ್ವಾಸನೆಗಳನ್ನು ಕೊಟ್ಟಿದ್ವಿ, ಅವನ್ನ ಚಾಚು ತಪ್ಪದೆ ಇವತ್ತು ನಾವು ಎಲ್ಲವನ್ನ ಕಳೆದ 2 ವರ್ಷದಲ್ಲಿ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ನಮ್ಮ ಸರ್ಕಾರ ಮುಂದಾಗಿದೆ ಅನ್ನೋ ಮಾತನ್ನು ಬಹಳ ಗಟ್ಟಿಯಾಗಿ ನಾನು ಹೇಳಬೇಕಾಗತ್ತೆ. ಯಾಕಂತ ಉದಾಹರಣೆಗೆ ಇವತ್ತು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. 5 ಗ್ಯಾರಂಟಿ ಜೊತೆಗೆ ಅನೇಕ ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿದ್ದೀವಿ ಮತ್ತು ಬಡವರಿಗೆ ಮನೆಗಳನ್ನು ನೀಡುವಂಥ ಕೆಲಸ ಇವತ್ತು ನಮ್ಗೆ ಗೊತ್ತೈತಿ. ಕಳೆದ 5 ವರ್ಷದಲ್ಲಿ ಬಡವರಿಗೆ ಒಂದು ಮನೆಯೂ ಕೂಡ ಕೊಡುವಂಥ ಕೆಲಸ ಸರ್ಕಾರ ಮಾಡಲಿಲ್ಲ, ರೈತರಿಗೆ ಬೆಂಬಲ ಬೆಲೆಯನ್ನು ಕೊಡುವಂಥ ಕೆಲಸ ಮಾಡಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ರೈತರ ಬೆಳೆದಂಥ ಬೆಳೆಗಳಿಗೆ ಇವತ್ತು ತೊಗರಿ ಆಗಿರ್ಬೋದು, ಹೆಸರಾಗಿರ್ಬೋದು, ಇವತ್ತು ನಾವು ಬೆಂಬಲ ಬೆಲೆಯನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಗೆ ಸರ್ವಾಂಗೀಣ ಅಭಿವೃದ್ಧಿ ಬಹಳ ಮಹತ್ವವಾದ ಯೋಜನೆಗಳನ್ನು ಇವತ್ತು ಒಂದೊಂದು ಮತಕ್ಷೇತ್ರಕ್ಕೆ ಸುಮಾರು 170 ಹಳ್ಳಿಗಳಿಗೆ ಕೃಷ್ಣಾ ನದಿಯಿಂದ ಇವತ್ತು ಎಲ್ಲ ಗ್ರಾಮಗಳಿಗೆ ಕೂಡ ಕೃಷ್ಣಾ ನದಿ ನೀರೇ ಕೊಡಬೇಕು ಅನ್ನೋ ಉದ್ದೇಶದಿಂದ 135 ಕೋಟಿ ರೂಪಾಯಿ ಯೋಜನೆ ಇವತ್ತು ಪ್ರಾರಂಭ ಇದೆ. ಬಹುತೇಕ ಇನ್ನು ಒಂದು ವರ್ಷದಲ್ಲಿ ಆ ಯೋಜನೆ ಮುಗೀತ. 170 ಹಳ್ಳಿ, ಒಂದು ಗ್ರಾಮ ಕೂಡ ಉಳಿಯೋದಿಲ್ಲ ನಮ್ಮ ಮತಕ್ಷೇತ್ರದಲ್ಲಿ. 170 ಹಳ್ಳಿಗಳಿಗೂ ಕೂಡ ಇವತ್ತು ಕೃಷ್ಣಾ ನದಿಯಿಂದ ನಾವು ನೀರನ್ನು ಸರಬರಾಜು ಮಾಡುವಂಥ ಒಂದು ನಿಟ್ಟಿನಲ್ಲಿ ಯೋಜನೆ ಈಗಾಗಲೇ ಮುಗಿಯೋ ಹಂತದಲ್ಲಿದೆ. ಇಂಥ ಅನೇಕ ಯೋಜನೆಗಳನ್ನು ಇವತ್ತು ನಾವು ತೆಗೆದುಕೊಂಡಿದ್ದೀವಿ. ಹಿಂದೆ ಕೂಡ ನಾವು ಅನೇಕ ಯೋಜನೆಗಳನ್ನು ಕೊಟ್ಟಿದ್ವಿ ನಮ್ಮ ಅವಧಿಯಲ್ಲಿ. ಬಹುತೇಕ ಕಳೆದ ಸರ್ಕಾರ ಇವತ್ತು ಯಾವುದೂ ಜನಪರವಾದ ಇವತ್ತು ಅಭಿವೃದ್ಧಿಯನ್ನು ಮಾಡದೇ ಇರುವಂಥ ಕಾರಣದಿಂದ ಇವತ್ತು ನಮ್ಮ ಸರ್ಕಾರದ ಮೇಲೆ ಬಹಳಷ್ಟು ಹೊರೆ ಐತಿ. ಕೆಲವಷ್ಟು ಜನ ಮಾತಾಡ್ತಾರೆ ಹಂಗೆ, ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ. ಅಭಿವೃದ್ಧಿ ಮಾಡಿದಾಗ ಗೊತ್ತಾಗುತ್ತೆ ಅಭಿವೃದ್ಧಿ ಮಾಡಿದವರು ಅಂತ ಹೇಳಿ. ಇವ್ರು ಅಭಿವೃದ್ಧಿ ಮಾಡೋದೇ ಇಲ್ಲ, ಅವ್ರಿಗೆ ಅಭಿವೃದ್ಧಿ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಅಂತ ತಾವೇ ಮಾತಾಡ್ಕೊಂತಾರೆ ಅವರು. ಅವ್ರಿದ್ದಾಗ ಏನು ಮಾಡಿದ್ರು ಅನ್ನೋದು ಅವ್ರಿಗೆ ಅರಿವಿಲ್ಲ, ನಾವೇನು ಮಾಡ್ತಾ ಇದೀವಿ ಅನ್ನೋದು ಕೂಡ ಅವ್ರಿಗೆ ಅರಿವಿಲ್ಲ. ಅದಕ್ಕೆ ಇವತ್ತು ನಮ್ಮ ಗುರಿ ಏನಿದೆ, ಎಲ್ಲ ಜಾತಿ ಜನಾಂಗ, ಎಲ್ಲ ಧರ್ಮೀಯರು ಕೂಡ ಎಲ್ಲ ಗ್ರಾಮದಲ್ಲಿ ಇದ್ದಾರೆ, ಆ ಎಲ್ಲರಿಗೂ ಕೂಡ ನ್ಯಾಯವನ್ನು ಒದಗಿಸುವಂಥ ಕೆಲಸ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಇವತ್ತು ಬಹಳ ಗಟ್ಟಿಯಾಗಿ ನಾನು ಹೇಳ್ತಾ, ಇವತ್ತು ಏನು ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ನಮ್ಮ ಅಂಬಿಗರ ಸಮಾಜದ ಹಿರಿಯರು ಕೂಡ, ನಾನು ಕಳೆದ ಚುನಾವಣೆಯ ಪೂರ್ವದಲ್ಲಿ ಬಂದಾಗ ಅವರು ಇದೇ ಒಂದು ಪವಿತ್ರವಾದ ಶಂಕರಲಿಂಗೇಶ್ವರ ಈ ಒಂದು ಶರಣರ ಒಂದು ಪವಿತ್ರವಾದ ಸ್ಥಾನದಲ್ಲಿ ಅವರು ಮಾತು ಕೊಟ್ಟಿದ್ದರು. ನಾವು ನಿಮ್ಮ ಜೊತೆಗೆ ಬರ್ತೀವಿ, ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋದನ್ನು ಭರವಸೆಯನ್ನು ಕೊಟ್ಟು ತಾವೆಲ್ಲ ಮಾತಿನಂತೆ ಕೊಟ್ಟ ಮಾತಿನಂತೆ ನಡೆದಿದ್ರಿ. ಇವತ್ತು ನಾನು ಕೂಡ ಇದೇ ಪವಿತ್ರ ಸ್ಥಾನದಲ್ಲಿ ಇದ್ಕೊಂಡು ನಾನು ಕೂಡ ಒಂದು ಮಾತನ್ನು ಕೊಟ್ಟು ಹೋಗ್ತೀನಿ. ಬರೋ ವರ್ಷದಲ್ಲಿ ನಿಮ್ಮ ಭವನವನ್ನು ಉದ್ಘಾಟನೆ ಮಾಡ್ತೀನಿ. ಒಂದು ವರ್ಷದಲ್ಲಿ ನಿಮ್ಮ ಭವನವನ್ನು ನಾನು ಬಂದು ಉದ್ಘಾಟನೆ ಮಾಡ್ತೀನಿ. ನೀವು ಅಂಬಿಗರ ನಮ್ಮ ಚೌಡಯ್ಯನವರ ಸಮಾಜ ಅವರ ಜಯಂತಿ ದಿವಸ ಮಾಡೋಣ, ಇಲ್ಲ ಅದಕ್ಕಿಂತ ಪೂರ್ವದಲ್ಲಿ ಮಾಡೋಣ. ಅದಕ್ಕೆ ಎಷ್ಟು ಅನುದಾನ ಬೇಕು, ನಾನು ನಾಳೆ ನಮ್ಮ ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಬಂದು ಒಂದು ಎಸ್ಟಿಮೇಟ್ ಮಾಡ್ತಾರೆ. ಅದನ್ನು ತಕ್ಷಣ ಪ್ರಾರಂಭ ಮಾಡೋದಕ್ಕೆ ನಾನು ಶಾಸಕ.